ಇನ್ನು ಗದಗ ಜಿಲ್ಲೆಯಲ್ಲಿ ಅಲ್ಲೂ ಕೂಡ ಮೈಕ್ರೋ ಫೈನಾನ್ಸ್ನವರ ಕಾಟ ಹೆಚ್ಚಾಗ್ತಾ ಇದೆ. ಸತ್ತರೆ ಸಾಲ ಮನ್ನಾ ಆಗತ್ತೆ ಅಂತ ಹೇಳಿ ಫೈನಾನ್ಸ್ ಸಿಬ್ಬಂದಿಯೇ ಹೇಳ್ತಾ ಇದ್ದಾರೆ. ಅಂದ್ರೆ ನೀವು ಸಾಯ್ಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಮಾತನಾಡ್ತಾ ಇದ್ದಾರೆ ಅನ್ನೋದು. ಬಾವಿಗೆ ಹಾರಿ ಆತ್ಮಹತ್ಯೆಗೆ ಯತ್ನಿಸಿದ್ದಾರೆ ಬಡ ಮಹಿಳೆ. ಹೊಸ ಮನೆ ಕಟ್ಟೋದಕ್ಕೆ ಸಾಲವನ್ನ ಪಡೆದಿದ್ರು ಈ ದಂಪತಿ. ಮೈಕ್ರೋ ಫೈನಾನ್ಸ್ ಸಿಬ್ಬಂದಿ ಕಿರುಕುಳಕ್ಕೆ ಊರೇ ಬಿಟ್ಟಿದ್ದಾರೆ ಈ ದಂಪತಿ. ನೋಡಿ, ಎಷ್ಟೋ ಕಡೆಗಳಲ್ಲಿ ಆತ್ಮಹತ್ಯೆಗೆ ಶರಣಾಗ್ತಾ ಇದ್ದಾರೆ. ಇನ್ನು ಎಷ್ಟೋ ಜನ ಸಾವಿರಾರು ಸಂಖ್ಯೆಯಲ್ಲಿ ಮನೆ ತೊರೆಯುವಂತಹವರ ಸಂಖ್ಯೆ ಕೂಡ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಈ ದಂಪತಿ ಫೈನಾನ್ಸ್ನಿಂದ ಮನೆ ಕಟ್ಟೋಕೆ ಅಂತ ಹೇಳಿ ಮೂರು ಲಕ್ಷವನ್ನ ಪಡೆದಿದ್ರು. ಮೂರು ಲಕ್ಷ ಸಾಲಕ್ಕೆ ಮೂವತ್ತು ಸಾವಿರ ವಿಮೆ ಹಣ ಕಡಿತಗೊಂಡಿದೆ. ಒಂದು ಲಕ್ಷದ ಮೂವತ್ತು ಸಾವಿರ ಲಕ್ಷ ಅಂದ್ರೆ ಒಂದು ಲಕ್ಷದ ಮೂವತ್ತು ಸಾವಿರ ಹಣ ಪಾವತಿ ಮಾಡಿದ್ದಾರೆ ದಂಪತಿ. ಇದರಲ್ಲಿ ತೊಂಬತ್ತು ಸಾವಿರ ಬಡ್ಡಿ, ನಲವತ್ತು ಸಾವಿರ ಅಸಲು ಅಂತ ಹೇಳಿ ಫೈನಾನ್ಸ್ನವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ಸಾಲಕ್ಕೆ ಮನೆ ಅಡಮಾನ ಅಂತ ಮನೆ ಮೇಲೆ ಬರಹ ಕೂಡ ಬರೆದಿದ್ದಾರೆ. ಹೊಸ ಮನೆ ಬಿಟ್ಟು ಸ್ಲಂನಲ್ಲಿ ವಾಸವನ್ನ ಮಾಡ್ತಾ ಇದ್ದಾರೆ ದಂಪತಿ. ನೋಡಿ, ಯಾವ ರೀತಿ ಕರ್ಮ ಇದು. ಹೊಸ ಮನೆ ಕಟ್ಟಬೇಕು ಅನ್ನುವಂತಹ ಕಾರಣಕ್ಕಾಗಿ ಮೈಕ್ರೋ ಫೈನಾನ್ಸ್ನಲ್ಲಿ ಅವರು ಸಾಲವನ್ನ ಪಡೆದುಕೊಳ್ತಾರೆ. ಮೂರು ಲಕ್ಷ ಸಾಲವನ್ನ ಪಡಿತಾರೆ. ಮೂರು ಲಕ್ಷಕ್ಕೆ ಮೂವತ್ತು ಸಾವಿರ ವಿಮೆ ಹಣ ಕಡಿತಗೊಂಡಿದೆ. ಅದರಲ್ಲಿ ಒಂದ್ ಲಕ್ಷದ ಮೂವತ್ತು ಸಾವಿರ ಹಣ ಪಾವತಿ ಮಾಡಿದ್ದಾರೆ ಈ ದಂಪತಿ. ಆದ್ರೆ ಪಾವತಿ ಮಾಡಿದ್ರು ಕೂಡ ಅದರಲ್ಲಿ ತೊಂಬತ್ತು ಸಾವಿರ ಬಡ್ಡಿಯೇ ಕಡಿತಗೊಂಡಿದೆ. ಅಂದ್ರೆ ಫೈನಾನ್ಸ್ ಸಿಬ್ಬಂದಿಗಳು ಹೇಳ್ತಾ ಇರುವಂತಹ ಮಾತಿದು. ತೊಂಬತ್ತು ಸಾವಿರ ಬಡ್ಡಿ ಅಂತ ಪಡೆದುಕೊಂಡು ನಲವತ್ತು ಸಾವಿರ ಅಸಲು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಉಳಿದಂತೆ ನೀವು ಹಣ ಕಟ್ಟಬೇಕು ಅಂತ ಹೇಳಿ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಹೀಗಾಗಿ ಹೊಸ ಮನೆ ಬಿಟ್ಟು ಸ್ಲಂನಲ್ಲಿ ವಾಸ ಮಾಡ್ತಾ ಇದ್ದಾರೆ ಈ ದಂಪತಿ.
ಏ ನಾವು ಅವ್ರ ಟಾರ್ಚರ್ ಕಾ ಕೊಡಕತ್ರಲ್ರಿ, ಬಂದ್ಬಿಟ್ಟಿವ್ರಿ ನಾವು ಸುಮ್ಮನೆ.
ಏನು ಟಾರ್ಚರ್ ಅಂದ್ರೆ ಹೆಂಗೆ ರೀ?
ನೀವು ಕಟ್ಟಿರಿ, ಇಲ್ಲಿಕಂದ್ರೆ ಹೊರಗೆ ಹೋಗ್ರಿ, ನಾವು ಕಲ ಕದ ಹಾಕೊಂಡು ಹೋಕ್ಕೀವಿ.
ಹ್ಞೂ ಹ್ಞೂ
ಹ್ಞೂ ಎಲ್ಲ ಇದನ್ನು ಮಾಡಿ ನಮ್ಗೆ ಭಾಳ ಅಲ್ಲಿ ನಿಂದ್ರಗೊಳ್ಳಿಲ್ಲ ಬಿಡ್ರಿ. ಹಬ್ಬ ಅಂದ್ರೆ ಹಬ್ಬ ನಮ್ಗೆ.
ಹ್ಞೂ
ನಾವು ಎಲ್ಲ ನಾವು ನೀರು ಕುಳ್ಕೊಂಡು ನೀರು ನೀರು ಅಂದು ಬಂದೇವ್ರಿ.
ಹ್ಞೂ
ನಮ್ಮ ಮನೆ
ಕರ್ಮ. ಹ್ಞೂ
ನಮ್ಮ ಮನ್ಯಾಗ ಭಾಳ ತ್ರಾಸಾಗಿದ್ಕೆ ಬಂದೀವ್ರಿ ನಾವು.
ಹೌದಲ್ಲ ರೀ. ಹಾಂ ಹಾಂ ಮಕ್ಕಳ ಶಾಲೆ.
ಎಲ್ಲ ಹದಗೆಡಾಗೈತೆ ನೋಡ್ರಿ ಇಲ್ಲಿ.
ಹಾಂ ಎಷ್ಟು?
ನಾಲ್ಕು ತಿಂಗಳ ದಿನ ಆತ್ರಿ.
ಹಾಂ
ಈಗೆಲ್ಲ ಹೋ ಈಗ ಸುಮ್ಮನೆ ಏನು ಮಾಡೋದಂತ ಹೇಳ್ರಿ.
ಹ್ಞೂ
ನಾವು ಇಲ್ಲಿಗೆ ಬಂದೀವಿ. ಮಕ್ಳು ಸಾಲಿ ಸಾಲಿ ಹುಡುಗಿ ಕೆಲ್ಸಕ್ಕೆ ಕರ್ಕೊಂಡು ಹೊಂಟೀನಿ ರೀ ನಾನು. ದುಡಿದು ಸಾಲ ಹರಿಬೇಕಲ್ರಿ, ಹಂಗಾಗಿ ಮಕ್ಕಳ ಸತೆ ದುಡ್ಯಾಕೆ ಕರ್ಕೊಂಡು ಹೊಂಟೀನಿ ನೋಡ್ರಿ ನಾ.
ಹ್ಞೂ ನೀವು ಊರೇ ಬಿಟ್ಟಿರಿ?
ನಿಮ್ಗೆ ಲೋನ್ ಬೇಕಾ ಅಂತ ಬಂದರು ಸರ್.
ಹ್ಞೂ
ಬೇಕು ನಮಗೆ ಲೋನು, ಎಷ್ಟು ಬೇಕು ಅಂತಂದ್ರು. ನಮಗೊಂದು ಮೂರು ಲಕ್ಷ ಬೇಕು ಅಂತಂದೆ ಸರ್. ತಿಂಗಳ ಕಟ್ತೀರಾ ನೀವು ಅಂತಂದ್ರು. ಕಟ್ತೀವಿ ಸರ್ ಅಂದೆ.
ಹ್ಞೂ
ಪರ್ಸೆಂಟ್ ಹೇಳಿರಿ ಅಂದೆ. ಪರ್ಸೆಂಟು ಇಲ್ಲ, ಒಂದು ಲೆಕ್ಕಕ್ಕೆ ಮಾಡಿ ಕೊಡ್ತೀವಿ ನಾವು, ಒಂದು ರೂಪಾಯಿ ಅಲ್ಲಿ ಚಿಲ್ಲರೆ ಅಲ್ಲಿ ಮಾಡಿ ಕೊಡ್ತೀವಿ ಅಂತ ಹೇಳಿದ್ರು ಸರ್ ಅವರು.
ಹ್ಞೂ
ಆಯಿತು ಬೇಕಂತ ತೊಗೊಂಡೆ ಸರ್ ಮೂರು ಲಕ್ಷ.
ಹ್ಞೂ
ಮೂರು ಲಕ್ಷ ತೊಗೊಂಡ್ರೆ ಮೂವತ್ತು ಸಾವಿರ ರೂಪಾಯಿ ಇನ್ಶೂರೆನ್ಸ್ ಮುರ್ಕೊಂಡು ಸರ್ ಅವರು. ಕಟ್ಕೊಂತ ಬಂದೆ. ಇವರು ಎಂಟೆಂಟು ದಿನ ಹದಿನೈದು ದಿನ ತಪ್ಪಿಸಿ ಒಂದು ಕಟ್ಟಿದ್ನಿ ಅಂದರೆ ಅವ್ರು ಐನೂರು ಸಾವಿರ ರೂಪಾಯಿ ಇಸ್ಕೊಂಡು ಹೋಗೋರು ಹೆಚ್ಚಿಗೆ ನಮ್ಮ ಕಡೆಗೆ. ಇವರು ಫೈನಾನ್ಸ್ನವ್ರು ನಮ್ಗೆ ಟಾರ್ಚರ್ ಮಾಡೋದಕ್ಕೆ ಈ ಕಡೆ ಬಂದು ನಮ್ಮ ಮನೆಯವ್ರಿಗೆ ಭಾಳ ನಾವು ಕೆಲಸ ಸ್ವಂತ ಕೆಲಸ ಮಾಡಿದ್ದೆ ಸರ್ ನಾನು, ಬಿಲ್ಡಿಂಗ್ ವರ್ಕು. ಅಂದ್ರೆ ಇವ್ರು ಕೆಲಸ ಮ್ಯಾಗ ಬಂದು ಬಂದು ಟಾರ್ಚರ್ ಮಾಡೋ ಸರ್. ಒಂದು ತಿಂಗಳ ಒಂದು ಹದಿನೈದು ದಿವಸ ಲೇಟ್ ಆಯ್ತಪ್ಪ ಅಂದರೆ ಮನೆ ಮುಂದೆ ಬಂದು ಹತ್ತು ಹದಿನೈದು ಮಂದಿ ಬಂದು ಕುಂದ್ರು ಸರ್ ಅವರು. ಇಲ್ಲರಿ ನಾ ಕಟ್ತೀನಿ ಸರ್, ಹಾಗೆಲ್ಲ ಮಾಡಕ್ಕೆ ಹೋಗಬೇಡಿ ಅಂದರು ಕೇಳಿದ್ದಿಲ್ಲ ಸರ್. ಅವ್ರ ಮನ್ಯಾಗ ಏಳು ಗಂಟೆಯಿಂದ ಹಂಗೆ ಬ ಎಂಟುವರೆ.